ಏನು ಕರ್ನಾಟಕ ಸರ್ಕಾರಕ್ಕೆ ಕಾರ್ಡಿಯಾಕ್ ಅಟ್ಯಾಕ್ ಆಗಿತ್ತು, ಸದ್ಯಕ್ಕೆ ಒಂದು ಸ್ಟಂಟನ್ನು ಹಾಕುವಂಥ ಕೆಲಸವನ್ನು ಅವರೇ ಆಪರೇಷನ್ನು ಅವರ ಮುಖ್ಯಮಂತ್ರಿಗಳ ಮನೆಯ ಒಂದು ಗೃಹದಲ್ಲಿ ಮೈನರ್ ಆಪರೇಷನ್ ಆಗಿದೆ. ಸದ್ಯ ವಾಲ್ ಸ್ಟಂಟ್ ಹಾಕುವಂಥ ಕೆಲಸ ಆಗಿದೆ. ಆಫ್ಟರ್ this session ಸದ್ಯಕ್ಕೇನು ವಿಧಾನಸಭಾ ಅಧಿವೇಶನ ಬರ್ತಾ ಇದೆ, ಹಾಗೆ ಟೆಂಪ್ರರಿ ಒಂದು ಅರೇಂಜ್ಮೆಂಟ್ ಮಾಡ್ಕೊಂಡಂಗೆ ಕಾಣುತ್ತೆ. ಆಮೇಲೆ ಅದು ಸಿಸರಿನ್ನೋ ಏನೋ ಅಂತೇಳಿ ವಿಧಾನಸಭಾ ಅಧಿವೇಶನ ಆದಮೇಲೆ ಈ ರಾಜ್ಯ ಜನರಿಗೆ ಗೊತ್ತಾಗತ್ತೆ. ಆಮೇಲೆ ಪೇಷಂಟು ಬದುಕುತ್ತೋ ಸತ್ತುತ್ತೋ ಸರ್ಕಾರ ಅನ್ನೋದು ಆಮೇಲೆ ಗೊತ್ತಾಗತ್ತೆ.
ಸರ್, ಅಂದ್ರೆ ಒಟ್ಟಾರೆ
ನಾನು ಈ ಸಂದರ್ಭ ಇಷ್ಟೇ ಹೇಳೋದು, ಅವ್ರ ಪತ್ರಿಕಾಗೋಷ್ಠಿ ನೋಡಿದಂಗೆ ಆಶ್ಚರ್ಯ ಆಯಿತು. ಅವರ ಪ್ರಕಾರ ಮೊದಲನೇ ಆರೋಪ ಸ್ಥಾನದಲ್ಲಿ ನಿಲ್ಲಿಸಿರೋದು ನಮ್ಮ ಮಾಧ್ಯಮದ ಸ್ನೇಹಿತರನ್ನ, ಎರಡನೇ ಆರೋಪ ಪಟ್ಟಿಯಲ್ಲಿ ನಿಲ್ಲಿಸಿರೋದು ವಿರೋಧ ಪಕ್ಷ ನಮ್ಮನ್ನ. ಅಲ್ಲ ರೀ, ನಿಮ್ಮ ಜಗಳಕ್ಕೆ ನಮ್ಮ ಮಾಧ್ಯಮ ಅಥವಾ ನಮ್ಮ ವಿರೋಧ ಪಕ್ಷಕ್ಕೆ ಯಾಕೆ ಹೊರೆ ಮಾಡ್ಲಿಕ್ಕೆ ಹೋಗ್ತೀರಿ? ಜನ ಬೀದಿಲಿ ಮಾತಾಡ್ತಾ ಇದ್ದಾರೆ, ನಿಮ್ಮ ಫೇಲ್ಯೂರು, ನೀವು ಅದನ್ನು ಮುಚ್ಚಿಟ್ಕೊಂಡು ಈಗ ನಮ್ಮ ಶುಗರ್ ಕೇನಿಗೆ ಸಂಬಂಧಪಟ್ಟಂತೆ ನಾವು ಮಾತಾಡಿದ್ವಿ, ಕೇಂದ್ರ ಸರ್ಕಾರಕ್ಕೆ ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸ್ ಎಲ್ಲ ಕರ್ಕೊಂಡು ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಇನ್ನೊಂದು ಕೊಡುಗೆ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಬಗ್ಗೆ ಈಗ ಮಾತಾಡ್ತಿರಲ್ಲ. ಜನ ಈಗಾಗಲೇ ಬೇಸತ್ತು, ಭತ್ತ ಕಟ್ಟೋಗಿ ಬಂದಿದೆ, ಅಲ್ಲಿ ನ್ಯಾಯ ಸಿಗ್ತಾ ಇಲ್ಲ. ಮೆಕ್ಕೆಜೋಳ ನಿನ್ನೆ ಘೋಷಣೆ ಮಾಡಿದ್ದಾರೆ, ಈಗ ಆಲ್ರೆಡಿ ಅರ್ಧಕ್ಕರ್ಧ ಮೆಕ್ಕೆಜೋಳ ಸಿಕ್ಕಿದ ರೇಟಿಗೆ ಪಾಪ, ಯಾಕಂದ್ರೆ ಇಟ್ಕೊಳ್ಲಿಕ್ಕೆ ಬರಲ್ಲ, ಹಾಳ ಹೋಗುತ್ತೆ, ರೇಟಿಗೆ ಕೊಟ್ಟಾಗಿದೆ. ಈಗ ಇನ್ನು ಕಬ್ಬಿನ ವಿಚಾರ ಏನು ಅಂತೇಳಿ ನೀವೆಲ್ಲರೂ ಕೂಡ ರಾಜ್ಯ ಜನ, ಇಡೀ ದೇಶ ಜನ ನೋಡಾಗಿದೆ. ಹಾಗಾಗಿ ರೈತರು ಯಾವಾಗ ಕಣ್ಣೀರು ಹಾಕ್ತಾಯಿದ್ರು ಅವಾಗ ಒರ್ಸೋದು ಬಿಟ್ಟು ಈಗ ಬೂಟಾಟಿಕೆ ನಿಮ್ಮ ಜಗಳದಿಂದ ದಿನಗಳನ್ನು ಕಳೆದು ಒಂದು ತಿಂಗಳು ಈಗ ಮಾತಾಡೋಂಥ ಪ್ರಯತ್ನ ನೀವೇನು ಮಾಡ್ತಾ ಇದ್ದೀರಿ, ಜನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಮತ್ತು ಇವತ್ತು ಏನಾಗಿದೆ, ಇಡೀ ಟೆಂಪ್ರರಿ ಪ್ಯಾಚ್ ವರ್ಕ್ ಆಗಲೇ ಹೇಳಿದಾಗೆ ಸದ್ಯಕ್ಕೆ ಒಂದು ಸಣ್ಣ ಸ್ಟಂಟನ್ನು ಹಾಕ್ಕೊಂಡು ಮುನ್ನಡೆಸುವಂಥ ಪ್ರಯತ್ನ. ಆಫ್ಟರ್ this session, ವಿಧಾನಸಭಾ ಅಧಿವೇಶನ ಆದಮೇಲೆ ನಿಜವಾದ ಇನ್ನೊಂದು ಮುಖವನ್ನು ನಾವೆಲ್ಲರೂ ಕೂಡ ನೋಡಿದ್ದೀವಿ ಸರ್.
ಸರ್, ಈ ಎಲ್ಲ ಗೊಂದಲ ನಡುವೆ ಹೇಗೆ ಸರ್ ಆಡಳಿತ ನಡೀತಾ ಇದೆ? ಆಡಳಿತ ನಡೀತಾ ಹೇಗಂತ ಅಧಿಕಾರಿಗಳು ಯಾರು ಮಾತು ಕೇಳ್ತಾರಂತ?
ಸರ್ ಆಡಳಿತ ಸರ್ಕಾರ ಬಂದಾಗಿಂದ ಮಾರದಿಂದನೇ ಬಿದ್ದು ಹೋಗಿದೆ ಸರ್. ಅವತ್ತಿಂದನೇ ಚರ್ಚೆ ಇವ್ರದ್ದು ಎಲ್ರದ್ದು ಕೂಡ. 2 ವರ್ಷ ಆದಮೇಲೆ ಇವರಂತೆ ಇದು ಚರ್ಚೆಗಳು. ಅರೆ ನೀವೇ ಎಷ್ಟು ಮಾಡಿ, ಒಬ್ಬ ಮುಖ್ಯಮಂತ್ರಿಗಳು ಇನ್ನು 2 ವರ್ಷ ಬಿಟ್ಟು ಮುಖ್ಯಮಂತ್ರಿ ಸ್ಥಾನ ಚೇಂಜ್ ಆಗುತ್ತೆ ಅಂದಾಗ ಅಧಿಕಾರಿಗಳು ಯಾವ ರೀತಿ ಸ್ಪಂದನೆ ಮಾಡೋಕ್ಕೆ ಸಾಧ್ಯ? ಇದು ಕಳೆದ 2 ವರ್ಷ ನಾವು ನೋಡಿದ್ದು, ಯಾವುದೇ ಕೆಲಸಗಳು ಆಗಿಲ್ಲ. ನಮ್ಮ ಕೂಗಿಗೆ ಬೆಲೆ ಕೊಟ್ಟು ಈಗ ಸ್ವಲ್ಪ ಗುಂಡಿ ಮುಚ್ತಾ ಇದ್ದಾರೆ. ಇನ್ನು 2.5 ವರ್ಷ ಇದು ಇದೇ ರೀತಿ ನಡೆಯುತ್ತೆ ಸರ್. ನಮ್ಮ ದೌರ್ಭಾಗ್ಯ ನಮ್ಮ ಕರ್ನಾಟಕದ ಜನರದ್ದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ.